ಸೊ ದಯವಿಟ್ಟು ಯುದ್ಧಕಾಂಡ ಸಿನಿಮಾಗೆ ನೀವು ಆಲ್ರೆಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದೀರಾ. ಸೊ ಬಟ್ ಒಂದು ವರ್ಡ್ ಆಫ್ ಮೌತ್ ಅಂತ ಒಂದಿದೆ, ಅಂದ್ರೆ ಬಾಯಿಂದ ಬಾಯಿಗೆ ಸಿನಿಮಾ ಬಗ್ಗೆ ಹರಡುವಂತಹ ಒಂದು ಸುದ್ದಿ, ಅದಕ್ಕಿಂತ ಪವರ್ಫುಲ್ ಯಾವ ಮಾರ್ಕೆಟಿಂಗು ಅಲ್ಲ. ಸೊ ನೀವು ನೋಡಿದ್ದೀರಾ, ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ಎಲ್ರಿಗೂ ಹೇಳಿ. ಸೊ ಯುದ್ಧಕಾಂಡ ಖಂಡಿತ ಒಂದು ಹಿಟ್ ಸಿನಿಮಾ, ಅದು ಇನ್ನೂ ದೊಡ್ಡ ಹಿಟ್ ಆಗಬೇಕು. ಯಾಕಂದ್ರೆ ಒಂದು ಒಳ್ಳೆ ಇಂಟೆನ್ಷನ್ನ ತಗೊಂಡು ಬಂದಿರೋ ಸಿನಿಮಾ ಇದು. ಎಷ್ಟು ಜನರಿಗೆ ರೀಚ್ ಆಗುತ್ತೋ ಅಷ್ಟು ಜನರಿಗೆ ಇದರ ಇಂಟೆನ್ಷನ್ ಕೂಡ ಪಾಸ್ ಆಗುತ್ತೆ. ಸೊ ಆದ್ರಿಂದ ಯುದ್ಧಕಾಂಡ ಸಿನಿಮಾನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ.
Pavan Bhat ಅವ್ರು, You and Me studio ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ congrats and all the best.
Thank you, thank you.
Yuddhakanda ಒಳ್ಳೆ ರೀಚ್ ಆಗ್ತಿದೆ.
Yuddhakanda ನೋಡಿದಂಥ ಎಲ್ರಿಗೂ ನನ್ನ ಕಡೆಯಿಂದ ಒಂದು ದೊಡ್ಡ thanks.
ಹಾಗೆ ಒಂದು ಇನ್ಸಿಡೆಂಟ್ ಅಥವಾ ಒಂದು ಘಟನೆ ನನ್ನ ಬದುಕನ್ನು ಚೇಂಜ್ ಮಾಡ್ತು ಅನ್ನೋ ಥರದ್ದು ನಿಮ್ಮ ಬಗ್ಗೆ ಯಾವ್ದಾದ್ರು ಹೇಳ್ಬೋದಾ?
ಆ್ಯಕ್ಚುಲಿ ನಾನು ರೈಟಿಂಗ್ ಅಂತ ಸ್ಟಾರ್ಟ್ ಮಾಡಿದ್ದು 2013ರಲ್ಲಿ. ಸೊ ನನ್ನ ಒಂದು ಇನ್ಸಿಡೆಂಟ್ ಹೇಳಬೇಕು ಅಂದರೆ, ಆಪರೇಷನ್ ಅಲುಮೇಲಮ್ಮ ಒಂದು ಡ್ರಾಫ್ಟ್ ಸ್ಕ್ರೀನ್ ಪ್ಲೇ ರೆಡಿ ಆದಮೇಲೆ ಇಡೀ ತಂಡ, ಅಂದರೆ ಅಲ್ಲಿರೋ ಸುನಿ ಸರ್ರು, ಅವರ ಏಡೀಸು, ನಮ್ಮ ಜೊತೆ ಸ್ಟೋರಿ ಮಾಡಿದಂಥ ಅಭಿಷೇಕ್ ಸಾವಳಗಿ, ಇವರೆಲ್ಲ ಕೂತಿದ್ರು ಒಂದು 10-12 ಜನ. ಸೊ ಕಂಪ್ಲೀಟ್ ಒಂದು 2 ಅವರ್ ನೆರೇಷನ್ ಆದಮೇಲೆ ನನಗೆ ಸಿಕ್ಕಂಥ ಅಪ್ರಿಷಿಯೇಷನ್, ಸೊ ಅದು ನನಗೆ ಲೈಫ್ ಚೇಂಜಿಂಗ್ ಮೂಮೆಂಟ್. ಯಾಕಂದರೆ ನಾನು ಸಿನಿಮಾ ಹಿಸ್ಟ್ರಿಯಿಂದ ಬಂದವನಲ್ಲ, ನನ್ನ ಫ್ಯಾಮಿಲಿಲಿ ಯಾರು ಸಿನಿಮಾ ಫೀಲ್ಡಲ್ಲಿ ಕೆಲಸ ಮಾಡಿದವರು, ರೈಟಿಂಗ್ ಮಾಡಿದವರು, ಈ ಥರದ್ದು ಯಾರೂ ಇಲ್ಲ. ಸೊ ನನಗೆ ಸ್ಕ್ರಿಪ್ಟ್ ಬರಿಬೋದು, ಸ್ಕ್ರೀನ್ ಪ್ಲೇ ಡೈಲಾಗ್ ಬರಿಬೋದು ಅಂತಾನೂ ಕಾನ್ಫಿಡೆನ್ಸ್ ಇರಲಿಲ್ಲ. ಸೊ ಬಟ್ ಸುನಿ ಸರ್ ನನ್ನ ಪುಷ್ ಮಾಡಿದ್ರಿಂದ ನಾನು ಬರ್ದಂಥ ಸ್ಕ್ರೀನ್ ಪ್ಲೇ, ಸೊ ಅವತ್ತು ಸಿಕ್ಕಂಥ ಅಪ್ರಿಷಿಯೇಷನ್ನು ನನಗೆ ಕೊಟ್ಟಂಥ ಕಾನ್ಫಿಡೆನ್ಸ್ ಇದೆಯಲ್ಲ, ಸೊ ಅದು ನನಗೆ ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಾನು ಈ ಫೀಲ್ಡಲ್ಲಿ ಮುಂದುವರಿಬಲ್ಲೆ ಅನ್ನುವಂಥ ಆತ್ಮವಿಶ್ವಾಸ ಕೊಟ್ಟಂಥ ಕ್ಷಣ ಅದು. So that was, I would consider that as the life changing moment.
Actually ಒಬ್ಬ ರೈಟರ್ ಸೆಲೆಕ್ಷನ್ ಯಾವ ಥರ ಇರುತ್ತೆ ಅಂದರೆ, ಒಂದು ಜಾಬ್ ಅಂದರೆ ನಮಗೆಲ್ಲ ಗೊತ್ತಿರುತ್ತೆ, ಒಬ್ಬ ರೈಟರ್ ಸೆಲೆಕ್ಷನ್ ಹೇಗಿರುತ್ತೆ?
ಇಲ್ಲ, ಆ ಥರ ಸೆಲೆಕ್ಷನ್ ಅನ್ನೋ ಫಾರ್ಮಲ್ ಪ್ರೋಸೆಸ್ ಏನಿಲ್ಲ. ಬಟ್ ಈಗ ಒಬ್ಬ ರೈಟರ್ ಅಂದ್ರೆ ಅವನದು ಮೇನ್ಲಿ ಅವನ ಭಾಷೆ ಮೇಲೆ ಒಂದು ಹಿಡಿತಾ ಇರಬೇಕು. ಈಗಿನ ಕಾಲದಲ್ಲಿ ಇಂಗ್ಲೀಷು ಬರಬೇಕು, ಕನ್ನಡ ಮೊದಲು ಬರಲೇಬೇಕು. ಇಂಗ್ಲೀಷ್ ಬರಲೇಬೇಕು ಅಂತಿಲ್ಲ, ಅದ್ರ ಬಗ್ಗೆ ಅದನ್ನ ತಿಳ್ಕೊಳ್ಳೋ ಅಂತ ಒಂದು ತುಡಿತಾ ಇರಬೇಕು, ಒಂದು ಬೇಸಿಕ್ ಇರ್ಬೇಕಷ್ಟೇ.
ಒಂದು ಬೇಸಿಕ್
ಸೊ ಮೇನ್ಲಿ ಭಾಷೆ ಮೇಲೆ ಹಿಡಿತಾ ಇರಬೇಕು. ಆ್ಯಂಡ್ ಒಂದು ಸ್ಕ್ರೀನ್ ಪ್ಲೇ ಅಂದ್ರೆ ಏನು, ಆ್ಯಂಡ್ ಸ್ಕ್ರೀನ್ ಪ್ಲೇ ಅಂದ್ರೆ ಏನು, ಡೈಲಾಗ್ನ ಎಲ್ಲಿ ಬರಿಬೇಕು ಅನ್ನೋದಕ್ಕಿಂತ ಎಲ್ಲಿ ಬರಿಬಾರ್ದು ಅದು ತುಂಬಾ ಗೊತ್ತಿರಬೇಕು. ಆಮೇಲೆ ಒಂದು ಸಿನಿಮಾನ ನಾವೇ ಬರಿತೀವಿ, ಅದನ್ನ ಆಡಿಯನ್ಸ್ ತರ ನೋಡುವಂಥ ಒಂದು ವ್ಯೂ ಪಾಯಿಂಟ್, ದೃಷ್ಟಿಕೋನ ಇರಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ನಮ್ಮ ಖುಷಿಗೆ ನಾವು ಬರ್ಕೊಳಕ್ಕಾಗಲ್ಲ ಸ್ಕ್ರೀನ್ ಪ್ಲೇನ. ಅದನ್ನ ಬರಿತಿರೋದು ನಾಳೆ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡೋ ಜನರಿಗೋಸ್ಕರ. ಸೊ ಅದನ್ನೇನ್ ಮಾಡ್ಬೇಕಾಗುತ್ತೆ, ಆ ಸ್ಕ್ರಿಪ್ಟ್ ಬರೆದ ಮೇಲೆ ಅದರಿಂದ ಡಿಟ್ಯಾಚ್ ಆಗಿ ಆಡಿಯನ್ಸ್ ತರ ನೋಡೋ ಒಂದು ದೃಷ್ಟಿಕೋನ ಇರಬೇಕು. ಸೊ ಅದು ಈ ಅಂಶಗಳೆಲ್ಲ ಒಂದು ರೈಟರ್ಗೆ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ರೈಟರ್ ಆದವನು ಬರೆಯೋದಕ್ಕಿಂತ ಜಾಸ್ತಿ ಓದಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಈ ಥರದ್ದೇ ಓದಬೇಕು, ಈ ಥರದ್ದು ಓದಬಾರ್ದು, ಆ ಥರದ್ದೇನಿಲ್ಲ. ಬಟ್ ಸದಾ ಓದ್ತಾ ಇರುವಂತಹ, ನಾಲೆಜ್ ಗೈನ್ ಮಾಡುವಂತಹ ಒಂದು ಕ್ವಾಲಿಟಿ ರೈಟ್ರಲ್ಲಿ ಇರಲೇಬೇಕು. ಅದು ಯಾಕಂದ್ರೆ ಇದು ಓದಿದ್ರೆ ಇದು ಯೂಸ್ ಆಗುತ್ತೆ ಅಂತ ಏನಿಲ್ಲ, ಎಲ್ಲೋ ಯಾವತ್ತೋ ಓದಿರೋದು ಇನ್ನೆಲ್ಲೋ ಯಾವತ್ತೋ ಯೂಸ್ ಆಗುತ್ತೆ, you never know. So writer ಆದವನು ಬರೆಯೋದಕ್ಕಿಂತ ಜಾಸ್ತಿ ಓದಬೇಕು. ಆ ರೈಟಿಂಗ್ ಪ್ರೋಸೆಸ್ ಅಂದ್ರೆ ಆಕ್ಚುಲಿ ನಾನು ಅಂದ್ರೆ ಓಡಾಡ್ತಾ ಓಡಾಡ್ತಾ ಅಂದ್ರೆ ಜೊತೆಗೊಂದು ಜಾಬು ಮಾಡ್ತಿದ್ದೆ. ಅಂದ್ರೆ ನಾನು ಲೆಕ್ಚರರ್ ಕೂಡ. ಸೊ ಕೂತು ಬರೆಯೋದಕ್ಕೆ ಅಂತ ಡೆಡಿಕೇಟ್ ಮಾಡೋ ಟೈಮ್ ನನ್ನ ಹತ್ರ ತುಂಬ ಕಡಿಮೆ ಇರುತ್ತೆ. ಸೊ ಫಸ್ಟ್ ನಾನು ಬರೆಯೋದು ನನ್ನ ಮೈಂಡಲ್ಲಿ. ಸೊ ಒಂದು ಡ್ರಾಫ್ಟ್ ಅಲ್ಲೇ ರೆಡಿ ಆಗಿರುತ್ತೆ. ಸೊ ಅದನ್ನ ನಾನು ಎಲ್ಲೆಲ್ಲೋ ನೋಟ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಮೊದಲು ಪೇಪರಲ್ಲಿ ನೋಟ್ಸ್ ಮಾಡ್ತಿದ್ದೆ, ಈಗ ವಿತ್ ಟೆಕ್ನಾಲಜಿ ಏನು ಮಾಡ್ತೀನಿ, ನಮ್ಮ ಫೋನಲ್ಲೇ ನೋಟ್ಸ್ ಆ್ಯಪ್ಗಳಲ್ಲಿರ್ಬೋದು ಅಥವಾ ವಾಯ್ಸ್ ನೋಟ್ ಸೇವ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಈ ಥರ ನಾನು ಬರಿತಾ ಬರಿತಾ ಸೀನ್ನ ಬಿಲ್ಡಪ್ ಮಾಡ್ತೀನಿ, ಸೀನ್ಸ್ನ ಬಿಲ್ಡಪ್ ಮಾಡ್ತೀನಿ. ಸೊ ಒನ್ಸ್ ಸಿನಿಮಾ ಒಂದು ಲೆವೆಲ್ಗೆ ಸ್ಟಾರ್ಟ್, ಮಿಡ್, ಎಂಡ್, ನನಗೆ ಈ ಥರ ಸಿನಿಮಾ ಶುರು ಆಗುತ್ತೆ, ಈ ಥರ ಮುಂದುವರಿಯುತ್ತೆ, ಅದಕ್ಕೊಂದು ಮಿಡ್ ಪಾಯಿಂಟ್ ಇರುತ್ತೆ, ಎಂಡ್ ಸಿಕ್ಕಿದ ಮೇಲೆ I will start writing. ಮೊದಲು ಪೇಪರಲ್ಲಿ ಬರೀತಿದ್ದೆ, ಈಗ ಮತ್ತೆ ನಾನು ಸ್ಕ್ರೀನ್ ರೈಟಿಂಗ್ ಸಾಫ್ಟ್ವೇರ್ಸಲ್ಲಿ ಡೈರೆಕ್ಟಾಗಿ ಬರೆಯೋಕ್ಕೆ ಶುರು ಮಾಡಿದ್ದೀನಿ. ಯಾಕಂದರೆ ಕನ್ನಡ ಟೈಪಿಂಗ್ ಕೂಡ ಅದರಲ್ಲಿ ಇರೋದ್ರಿಂದ ಈಗ ಮೊದಲು ಅದು ಸ್ವಲ್ಪ ಕಷ್ಟ ಆಯಿತು, ಈಗ ತುಂಬ ಡೆವಲಪ್ ಆಗಿರೋದ್ರಿಂದ ಡೈರೆಕ್ಟ್ ನಾನು ಲ್ಯಾಪ್ಟಾಪಲ್ಲಿ ಟೈಪ್ ಮಾಡೋಕ್ಕೆ ಶುರು ಮಾಡ್ತೀನಿ. ಬಟ್ ಟೈಪ್ ಮಾಡೋಕ್ಕೆ ಶುರು ಮಾಡೋ ಒಂದು ತುಂಬ ಸಮಯದ ಮುಂಚೆ ಸ್ಕ್ರಿಪ್ಟ್ ತಯಾರಾಗೋದು ನನ್ನ ಮೈಂಡಲ್ಲಿ. ಸೊ ಅದಾಗಿ ಪೇಪರಲ್ಲಿ ಹಾಕ್ತೀನಿ. ಪೇಪರಲ್ಲಿ ಹಾಕಿದ್ಮೇಲೆ, ಪೇಪರ್ ಅಂದರೆ ಸಾಫ್ಟ್ವೇರ್ what ever, so ಅದನ್ನು ಹಾಕಿದ್ಮೇಲೆ ಮತ್ತೆ ಅದರ ಡ್ರಾಫ್ಟ್ಗಳು ಶುರು ಆಗುತ್ತೆ. ಸೊ ಒನ್ಸ್ ನನಗೆ ಒಂದು ಲೆವೆಲ್ಗೆ ಸ್ಯಾಟಿಸ್ಫೈ ಆಗಿದೆ ಸ್ಕ್ರಿಪ್ಟ್ ಅಂದ ಕೂಡಲೇ ನಾನು ಫಸ್ಟ್ ನೆರೇಟ್ ಮಾಡೋದು ನನ್ನ ಟೀಮ್ಗೆ. ಅಂದರೆ ನಾವು ಕೀಕಿ ಕನ್ನಡ ಯೂಟ್ಯೂಬ್ ಚಾನೆಲ್ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಎಸ್, ಅದ್ರದ್ದೊಂದು ಟೀಮ್ ಇದೆ. ಸೊ ನಾನು ಯಾವತ್ತೂ ಫಸ್ಟ್ ಆ ಟೀಮ್ಗೆ, because ಆ ಟೀಮಲ್ಲಿ ಏನಿದೆ ನಾನು ತುಂಬ ವಿಶೇಷವಾಗಿ ಕಂಡಿದ್ದಂದರೆ ಅವರು ಒಂದು ಆಡಿಯನ್ಸ್ ಥರ ನನ್ನ ಸ್ಕ್ರಿಪ್ಟ್ನ ಕೇಳ್ತಾರೆ. ಸೊ ಒಬ್ಬ ರೈಟರ್ ಆದವನಿಗೆ, ಒಬ್ಬ ಡೈರೆಕ್ಟರ್ ಆದವನಿಗೆ ಒಂದು ಬ್ರೂಟಲಿ ಹಾನೆಸ್ಟ್ ಟೀಮ್ ಬೇಕಾಗುತ್ತೆ. ಒಂದು 10 ಜನ ಚೆನ್ನಾಗಿಲ್ಲ ಅಂದರೆ ಮುಖಕ್ಕೆ ಹೊಡೆದಂಗೆ ಚೆನ್ನಾಗಿಲ್ಲ ಅಂತ ಹೇಳೋರು ಬೇಕು, ಚೆನ್ನಾಗಿದೆ ಅಂದರೆ ಅದನ್ನು ಜೆನ್ವಿನ್ ಆಗಿ ಚೆನ್ನಾಗಿದೆ ಅನ್ನೋರು ಬೇಕು. ಸೊ ಈ ಥರ ಇರೋದು ನನ್ನ ಟೀಮ್. ಸೊ ಆ ಟೀಮಿಗೆ ಫಸ್ಟ್ ನಾನು ನೆರೇಟ್ ಮಾಡೋದು ಯಾವತ್ತು ಫಸ್ಟ್ ಆ ಟೀಮಿಗೆ. ಆಮೇಲೆ ಆ ಸ್ಕ್ರಿಪ್ಟ್ಗೆ ಸಂಬಂಧಪಟ್ಟಂಗೆ ಯುದ್ಧಕಾಂಡ ಅಂದರೆ ನಾನೇನು ಮಾಡಿದೆ, ಒಂದಷ್ಟು ಲಾ ಬಗ್ಗೆ ಗೊತ್ತಿರೋರಿಗೆ, ಲಾಯರ್ ಫ್ರೆಂಡ್ಸ್ಗೆ, ಜಡ್ಜ್ಗಳಿಗೆ ನೆರೇಟ್ ಮಾಡಿದೆ.
ಈ ಟೀಮಿಗೆ ನೆರೇಟ್ ಮಾಡಿ. ಆಮೇಲೆ ಒಂದಷ್ಟು ಟೆಕ್ನಿಕಲಿ ಎಡಿಟರ್ಸ್ಗೆ, ತುಂಬಾ ವರ್ಷಗಳಿಂದ ಎಡಿಟ್ ಮಾಡ್ಕೊಂಡು ಬಂದಿರೋರು, ಸಿನಿಮಾಟೋಗ್ರಫರ್ಸು, ಸಿನಿಮಾ ಟೀಮಲ್ಲಿರೋ, ಅಂದ್ರೆ ಸಿನಿಮಾ ಫೀಲ್ಡಲ್ಲಿರೋ ಫ್ರೆಂಡ್ಸ್ಗೆ ನಾನು ನೆರೇಟ್ ಮಾಡಿದೆ. ಸೊ ಈ ಥರ ನೆರೇಷನ್ಸ್ ಮಾಡ್ತಾ ಹೋಗ್ತೀನಿ, ಯಾಕಂದ್ರೆ ಅಲ್ಲಿಂದ ತುಂಬಾ ವ್ಯಾಲಿಡ್ ಪಾಯಿಂಟ್ಸ್ ಬರುತ್ತೆ. ಒಂದೊಂದ್ಸಲ ಏನಾಗುತ್ತೆ, ಸೊ ಸ್ಕ್ರಿಪ್ಟ್ ಬರೀತಾ ಬರೀತಾ ನಾವು ತುಂಬಾ ಅಟ್ಯಾಚ್ ಆಗ್ಬಿಟ್ಟಿರ್ತೀವಿ. ಸೊ ಒಂದಾ ನಮಗ್ ಬರ್ದಿರೋದೆಲ್ಲ ಚೆನ್ನಾಗಿದೆ ಅನ್ಸುತ್ತೆ, ಇಲ್ಲ ಬರ್ದಿರೋದು ಯಾವ್ದು ಚೆನ್ನಾಗಿಲ್ಲ ಅನ್ಸುತ್ತೆ, ಜಡ್ಜ್ಮೆಂಟ್ ಹೋಗ್ಬಿಟ್ಟಿರುತ್ತೆ ಒಂದು ಲೆವೆಲ್ಗೆ.
ಕೆಲವು ಸಲ ಜಡ್ಜ್ಮೆಂಟು ಸಿಗುತ್ತೆ.
ಯಾಕಂದ್ರೆ ಒಂದು ವರ್ಷ ಎಲ್ಲ ಬರ್ದಿರ್ತೀವಲ್ಲ ಸ್ಕ್ರಿಪ್ಟ್ನ. ಸೊ ಈ ಪಾಯಿಂಟ್ಸ್ನ ತಗೊಂಡು ಅದನ್ನ ಇನ್ಕ್ಯಾಲ್ಕುಲೇಟ್ ಮಾಡಿ ಒಂದು ಫೈನಲ್ ಡ್ರಾಫ್ಟ್ ಅಂತ ರೆಡಿ ಆಗುತ್ತೆ. ಸೊ ಇದು ಬೇಸಿಕಲಿ ಇದುವರೆಗೂ ನನ್ನ ಇರೋ ರೈಟಿಂಗ್ ಪ್ರೊಸೆಸ್. ಇದು ಮುಂದೆ ಚೇಂಜು ಆಗ್ಬೋದು, ಯಾಕಂದ್ರೆ ಇದಕ್ಕೆ ಯಾವುದು ರೂಲ್ಸ್ ಅಂತಿಲ್ಲ. ಸೊ ಸದ್ಯಕ್ಕೆ ಇದು ನನ್ನ ರೈಟಿಂಗ್ ಪ್ರೊಸೆಸ್.
ಅಂದರೆ ಈ ಕಟಿಂಗ್ shop ಶುರುವಾಗಿದ್ದು ಅಂದರೆ ನಾನು ಅನ್ಕೊಂಡ್ರೆ ನೀವು ನಿಮ್ಮ ರೈಟಿಂಗಲ್ಲೆಲ್ಲ ಒಂದು ಕಾಮಿಡಿ ಕ್ವಾಟ್ಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದಿರ್ತಿತ್ತು. ಬಟ್ ಸಡನ್ ಆಗಿ ಯುದ್ಧಕಾಂಡ ಅದು ಬೇರೆ ಬೇರೆ ಥರ ಶಿಫ್ಟ್ ಆಯಿತು. ಆ ಕಾಮಿಡಿ ನನಗೆ ತುಂಬ ಇಷ್ಟ, ಅದಕ್ಕೆ.
ಇಲ್ಲ, basically as a writer director ನಾನು ಒಂದೇ ಜಾನರ್ಗೆ ಫಿಕ್ಸ್ ಆಗಬೇಕು ಅಂತ ಇಲ್ಲ. ಅಂದ್ರೆ ನನಗೆ ಎಲ್ಲ ಜಾನರ್ನು ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದೊಂದು ಆಸೆ ಇದೆ. ಸೊ ಕಟ್ಟಿಂಗ್ ಶಾಪು ಅದು ಬೇಸಿಕಲಿ ಪ್ರವೀಣ್ ಐಡಿಯಾ, ನನ್ನ ತಮ್ಮ ಅದರಲ್ಲಿ ಹೀರೋ ಆಗಿ ಮಾಡಿರೋನು. ಸೊ ಅವೊಂದು ಐಡಿಯಾ, ಸೊ ಅದನ್ನ ಇನ್ಕ್ಯಾಲ್ಕುಲೇಟ್ ಮಾಡಿ ನಾವು ಸ್ಕ್ರಿಪ್ಟ್ ಮಾಡಿರೋದು ಒಟ್ಟಿಗೆ. ಸೊ ಅದನ್ನು ಒಟ್ಟಿಗೆ ಬರೆದಿರೋದು, ನಾನು ನನ್ನ ತಮ್ಮ ಒಟ್ಟಿಗೆ ಬರೆದು ಮಾಡಿರುವಂಥ ಸ್ಕ್ರಿಪ್ಟ್. ಸೊ ಕಾಮಿಡಿನೂ ನಂಗೆ ತುಂಬಾ ಇಷ್ಟ. ಸೊ ಅದ್ರಲ್ಲಿ ಕಾಮಿಡಿ ಎಕ್ಸ್ಪ್ಲೋರ್ ಮಾಡಿದ್ವಿ. ಅದಾಗಿ ನನಗೆ ಯಾವುದು ಕ್ಯಾಲ್ಕುಲೇಷನ್ಸ್ ಇಲ್ಲ, ನೆಕ್ಸ್ಟು ಕಾಮಿಡಿನೇ ಮಾಡಬೇಕು ಅಥವಾ ಈ ಥರದ್ದು ಮಾಡಬೇಕು, ಆ ಥರದ್ದು ಮಾಡಬೇಕು, ಆ ಥರದ್ದು ಏನಿಲ್ಲ. ಸೊ ಇದು ಜೆನ್ವಿನ್ ಆಗಿ ಯುದ್ಧಕಾಂಡದ ಥಾಟ್ ಬಂತು ನನಗೆ. ಅಂದ್ರೆ ನಾನು ಕರೆಂಟ್ ಅಫೇರ್ಸ್ನ ತುಂಬಾ ಫಾಲೋ ಮಾಡ್ತಾ ಇರ್ತೀನಿ. ಸೊ ತುಂಬಾ ಕೇಸ್ಗಳು ಏನಾಗುತ್ತೆ, ಈಗ ನಿರ್ಭಯ ಕೇಸು ಇದೆಲ್ಲ ಸಿನಿಮಾದಲ್ಲೂ ಇದೆ. ನಿರ್ಭಯ ಕೇಸ್ ಆಗಲಿ, ಅದು ಸುಮಾರು ಕೇಸ್ಗಳು 7 ವರ್ಷ, 3 ವರ್ಷ, 10 ವರ್ಷ ಎಲ್ಲ ತಗೊಂಡಿದೆ. ಸೊ ಎಲ್ಲರೂ ಏನ್ ಮಾಡ್ತಾರೆ ಜನ, ಇನ್ಕ್ಲೂಡಿಂಗ್ ಮೀ, ಸೊ ಕೇಸ್ ಏನಾಯ್ತು ಅಂತ ನೋಡ್ತೀವಿ. ಒಂದಷ್ಟು ವರ್ಷ ಆದ್ಮೇಲೆ ಜಡ್ಜ್ಮೆಂಟ್ ಬಂದಾಗ ಓ ಈ ಥರದ್ದೊಂದಾಗಿತ್ತು ಅಂತ ನೆನಪಾಗುತ್ತೆ. But think about the victims. So ನಾವು 7 ವರ್ಷ ಬಿಟ್ಟು ನ್ಯೂಸ್ ಓದ್ತೀವಿ, ಅದೊಂದು ನ್ಯೂಸ್ ಇದೊಂದು ನ್ಯೂಸ್ ಓದ್ತೀವಿ. ಬಟ್ ಆ 7 ವರ್ಷ ಆ ವಿಕ್ಟಿಮ್ ಫ್ಯಾಮಿಲಿಗಾದಂತಹ ಒಂದು ಮಾನಸಿಕ ವೇದನೆ ಇರುತ್ತಲ್ಲ. ಸೊ ಆ ಗ್ಯಾಪಲ್ಲಿ ಯಾರು ಅವ್ರನ್ನ ಮಾತಾಡಿಸ್ತಾರೆ? ಯಾವ ಮೀಡಿಯಾನೂ ಹೋಗಲ್ಲ. ನೀವು ಊಟ ಮಾಡಿದ್ರ, ತಿಂಡಿ ಮಾಡಿದ್ರ, ಮಲಗಿದ್ರ, ನೆಮ್ಮದಿಯಾಗಿದ್ದೀರಾ ಅಥವಾ ನಿಮ್ಮ ಮಾನಸಿಕ ಸ್ಥಿತಿ ಏನು ಅನ್ನೋದನ್ನ ಯಾರು ಕೇಳೋದೇ ಇಲ್ವಲ್ಲ. ಸೊ ಇದು ನನಗೆ ಸ್ಟ್ರೈಕಿಂಗ್ ಪಾಯಿಂಟ್ ಯುದ್ಧಕಾಂಡದಲ್ಲಿ. ಸೊ ಅದಾಗಿ ನಾನು ಯುದ್ಧಕಾಂಡ ಬರೆದಿರೋದು. ಸೊ ನನಗೆ ಕಾಮಿಡಿ ಮಾತ್ರ ಬರೆಯಕ್ ಬರುತ್ತೆ ಅಥವಾ ಬರೆಯಕ್ ಬರುತ್ತೆ ಅನ್ನೋದಕ್ಕಿಂತ ಬರಿಬೇಕು ಅನ್ನೋ ಮೆಂಟಾಲಿಟಿ ಅವನಲ್ಲ ನಾನು. ಸೊ ನೆಕ್ಸ್ಟ್ ಫಿಲ್ಮ್ ಇದಕ್ಕಿಂತ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರ್ಬೋದು. ಸೊ ಎಲ್ಲ ಜಾನರ್ಸ್ಗಳ ಫ್ಯಾನ್ ನಾನು ಬೇಸಿಕಲಿ. ಸೊ ಎಲ್ಲ ಜಾನರ್ಸ್ಗಳಲ್ಲೂ ಬರಿಬೋದು. ಈಗ ಆಪರೇಷನ್ ಅಲುಮೇಲಮ್ಮ ಕಾಮಿಡಿ ಮಾತ್ರ ಅಲ್ಲ, it's A comical thriller ಅಲ್ವಾ. ಸೊ ಅದಾಗಿ Maya Bazaar again a serious film, ಅಂದ್ರೆ ಆಪರೇಷನ್ ಅಲುಮೇಲಮ್ಮ ಹೋಲಿಸಿದ್ರೆ ಸೀರಿಯಸ್ ಫಿಲ್ಮ್. ಈಗ ನೆಕ್ಸ್ಟ್ ಗತವೈಭವ ಅಂತ ಬರ್ದೀನಿ, ಅದು ಇನ್ನೊಂದು ಜಾನರ್. ಸೊ ಒಂದು ಜಾನರ್ಗೆ ಅಂಟ್ಕೊಳ್ಳೋ ವ್ಯಕ್ತಿ ಅಲ್ಲ ನಾನು. ಸೊ ರೈಟಿಂಗ್ ಪ್ರೋಸೆಸ್ ಆ ಥರ ಇರೋದ್ರಿಂದ ಸೊ ನಾನು ಎಲ್ಲ ಜಾನರ್ನು ಎಕ್ಸ್ಪ್ಲೋರ್ ಮಾಡಕ್ಕೆ ಟ್ರೈ ಮಾಡ್ತೀನಿ.
ಅಂದರೆ ಈ ಜಾಬು ಮತ್ತು ಕೆಲಸ ಎರಡು ಬ್ಯಾಲೆನ್ಸ್ ಆಯ್ತು ಸರ್. ಅಂದರೆ ಆ್ಯಕ್ಚುಲಿ ಯೂಟ್ಯೂಬ್ ಮಾಡೋ ನನಗೆ ಕೆಲವು ಸಲ ಫ್ರಸ್ಟ್ರೇಟ್ ಆಗಿಬಿಡುತ್ತೆ. ಎರಡು ಮೂರು ಇಂಟರ್ವ್ಯೂ ಮುಗಿಸ್ಕೊಂಡು ಮತ್ತೆ ನೈಟ್ ಶೂಟ್ ಮಾಡ್ಬೇಕಾದ್ರೆ ಅದು ಸಿನಿಮಾ ಈ ಥರ ಅಲ್ವಲ್ಲ, ಒಂದು ನಂದಾದರೆ ಶಿಫ್ಟ್ ಲೆಕ್ಕ, ನಿಮ್ದು ಆ ಥರ ಅಲ್ವಲ್ಲ, ಕಾಲ್ ಶೀಟ್ ಇರುತ್ತೆ, ಅದನ್ನು ಬ್ಯಾಲೆನ್ಸ್ ಯಾವ ಥರ?
ಇಲ್ಲ ನೋಡಿ, when you are a writer, unfortunately ನಮ್ಮ ಇಂಡಸ್ಟ್ರಿಲಿ ಅದು ಅನಿವಾರ್ಯ. ಯಾಕಂದ್ರೆ ಒಬ್ಬ ರೈಟರು ಅವನಿಗೊಂದು ಫ್ಯಾಮಿಲಿ, ಒಂದು ರೆಸ್ಪಾನ್ಸಿಬಿಲಿಟಿ ಇರೋನು ಆರಾಮಾಗಿ ಜೀವನ ನಡೆಸುವಷ್ಟು ದುಡ್ಡೇ ಕೊಡಲ್ಲ ನಮ್ಮ ಇಂಡಸ್ಟ್ರಿಲಿ. ಸೊ ಅನ್ಫಾರ್ಚುನೇಟ್ಲಿ ಒಬ್ಬ ರೈಟರ್ ಆದವನು ಅವನ ಜೀವನನ ಬೇರೆ ಸೋರ್ಸಿಂದ ನಿರ್ವಹಿಸಬೇಕಾಗತ್ತೆ. ಎಲ್ಲರೂ ಅಂತಲ್ಲ, ಎಲ್ಲೋ ಒಂದಿಬ್ರಿಗೆ ಆ ಪೇಮೆಂಟ್ಗಳಿರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಇಂಡಸ್ಟ್ರಿಲಿ ರೈಟರ್ಸ್ಗೆ ಫಿನಾನ್ಷಿಯಲಿ ಏನು ಸೆಕ್ಯೂರಿಟಿ ಸಿಗಬೇಕೋ ಅದು ಸಿಗ್ತಾ ಇಲ್ಲ, ಇವತ್ತಿಗೂ ಸಿಗ್ತಾ ಇಲ್ಲ. ಸೊ ಅದು ಅನಿವಾರ್ಯತೆ, ನನಗೆ ಇಷ್ಟ ಇದ್ದು ಮಾಡಿದೀನೋ ಇಷ್ಟ ಇಲ್ಲದೆ ಮಾಡಿದೀನೋ ಅನ್ನೋ ಪ್ರಶ್ನೆ ಅಲ್ಲ. ಸೊ ಬಟ್ ಒಬ್ಬ ರೈಟರ್ ಆಗಿದ್ದವನು ತನ್ನ ಜೀವನವನ್ನ ಆರಾಮಾಗಿ ನಿರ್ವಹಿಸಬೇಕು ಅಂದ್ರೆ ಅವನು ಇನ್ನೊಂದು ಜಾಬ್ ಮಾಡಲೇಬೇಕು. ಸೊ ನಾನು MSc chemistry ಮಾಡಿರೋನು. ಸೊ ನಂದು ಹಾಗೆ ಬೆಳಿಗ್ಗೆ ಲೆಕ್ಚರರು, ಸಾಯಂಕಾಲ ರೈಟರ್, ಹೀಗೆ ಜೀವನ 10 ವರ್ಷ ಹೋಗ್ಬಿಟ್ಟಿದೆ, 10-12 ವರ್ಷ. ಬಟ್ ಡೈರೆಕ್ಷನ್ ಅಂತ ಬಂದಾಗ ಆ ಥರ ಮಾಡೋಕ್ಕಾಗಲ್ಲ. ಸೊ ಡೈರೆಕ್ಷನ್ ಅಂತ ಬಂದಾಗ ನಾನು ಕಂಪ್ಲೀಟ್ ಫಿಲಮ್ ಮೇಕಿಂಗಲ್ಲೇ ಇದ್ದೀನಿ ಇವಾಗ. ಸೊ ರೈಟಿಂಗ್ ಅಂತ ಮಾಡಿದಾಗ ಅದು ಮಾಡೋಕ್ಕಾಗುತ್ತೋ ಇಲ್ವೋ, ಈಗ ನೀವು ಯೂಟ್ಯೂಬ್ ಹೇಳ್ದಂಗೆನೆ ಮಾಡಕ್ ಆಗುತ್ತೋ ಇಲ್ವೋ, ಮಾಡೋ ಅನಿವಾರ್ಯತೆ ಅಂತೂ ಇದೆ. ಬಟ್ ಅದು ಶೀಘ್ರದಲ್ಲೇ ಬದಲಾವಣೆ ಆಗುತ್ತೆ ಅನ್ನೋದು ನನ್ನ ಆಶಾಭಾವ. ಯಾಕಂದ್ರೆ writing is the foundation of any film. So ಒಬ್ಬ ರೈಟರ್ ಕಂಪ್ಲೀಟ್ಲಿ ಒಂದು ಸಿನಿಮಾ ಬಗ್ಗೆ ಮಾತ್ರ ಅವನು ಯೋಚನೆ ಮಾಡಬೇಕು ಅಂದ್ರೆ ಅವ್ನ ಸಿನಿಮಾ ಮಾತ್ರ ಮಾಡಬೇಕು. ಸೊ ಆ ಪರಿಸ್ಥಿತಿ ಮುಂದೆ ಆದ್ರೂ ಬರುತ್ತೆ ಅನ್ನೋದು ನನ್ನೊಂದು ಹೋಪ್. ಬಟ್ ಇದುವರೆಗೂ ಅಂತೂ ಇಲ್ಲ.
ಅಂದರೆ ನೀವು ಸ್ಕ್ರೀನ್ ರೈಟರ್ ಜೊತೆಗೆ ಲಿರಿಕ್ ರೈಟರ್ಗೂ ಕೆಲಸ ಮಾಡ್ತಿದ್ದೀರಾ.
ಹೌದು.
ಈ ಗರುಡ ಗಮನದಲ್ಲಿ ಬರ್ದಿದ್ದೀರಾ, ಮತ್ತೆ AR Rahman ಅವರ ತಮಿಳ್ ಟು ಕನ್ನಡ ಡಬ್ ಇದೆಲ್ಲ ನೀವು ಬರೀತಿದ್ದೀರಾ.
ಹೌದು.
ಒಂದ್ರೆ ನಿಮಗೆ ಕೇಳೋದು ಖುಷಿ ಆಗುತ್ತೆ, ಬೇರೆಯವರು ಕೇಳಿದ್ರೆ ಯಾಕಾದ್ರೂ ಇದು ಕೇಳದೆ ಅಂತ. ಆ ಲಿರಿಕ್ ಬಗ್ಗೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಡಬ್ಬಿಂಗ್ ಸಿನಿಮಾಗಳು ಯಾವ ಥರ ವರ್ಕ್ ಆಗುತ್ತೆ ನಮಗೆ ಕನ್ನಡ ಆದ್ರೂ ಗೊತ್ತು, ನೀವು ಎರಡು ಬೇಕಾದ್ರೆ ಹೇಳ್ಬೋದು.
ಹಾ ಇಲ್ಲ, ನಾನು ಆಕ್ಚುಲಿ ಲಿರಿಕ್ ರೈಟಿಂಗ್ ಮಾಡಬೇಕು ಅಂತಾನೆ ಶುರು ಮಾಡ್ದವನು. ನಾನು ಸುನಿ ಸರ್ನ ಫಸ್ಟ್ ಮೀಟ್ ಮಾಡಿದ್ದೆ ಲಿರಿಕ್ ಬರೆಯೋಕ್ಕೆ ಅಂತ. ಯಾಕಂದ್ರೆ ನಾನು ಬೇಸಿಕಲಿ ಯಕ್ಷಗಾನ ಕಲಾವಿದ. ಸೊ ನನಗೆ ಆ ಮೀಟರ್ ಅಂತ ಹೇಳ್ತಾರೆ, ಅಂದ್ರೆ ಮಾತ್ರೆಗಳ ಲೆಕ್ಕಾಚಾರ, ಒಂದಷ್ಟು ವೆರಿ ಮಿನಿಮಲ್ ಲೆವೆಲಲ್ಲಿ ಛಂದಸ್ಸು, ಇದ್ರ ಬಗ್ಗೆ ಎಲ್ಲ ಆಸಕ್ತಿ ಇದ್ದವನು ನಾನು. ಇದನ್ನ ಕಲ್ತಿದ್ದೀನಿ ಕೂಡ, ತುಂಬಾ ಕಡಿಮೆ ಬಟ್ ಕಲ್ತಿದ್ದೀನಿ.
ಸೊ ಲಿರಿಕ್ ರೈಟಿಂಗ್ ಬಗ್ಗೆ ನಂಗೆ ಮೊದಲಿಂದ ಆಸಕ್ತಿ ಇತ್ತು. ಸುನಿ ಸರ್ನ ಮೀಟ್ ಮಾಡಿದ್ದೆ ಲಿರಿಕ್ ಬರೆಯೋಕ್ಕೆ ಅಂತ. ಒಂದು ಹಾಡು ಬರ್ದೆ ಅವ್ರಿಗೆ, ಬಟ್ ಅದು ಸಿನಿಮಾ ಆಗಿಲ್ಲ. ಬಟ್ ಆಮೇಲೆ ಅವ್ರಿಗೆ ಗೊತ್ತಾಗಿದ್ದು, ಓಕೆ, ಇವನ್ಗೆ ಭಾಷೆ ಮೇಲೆ ಒಂದು ಹಿಡಿತಾ ಇದೆ ಒಂದು ಲೆವೆಲ್ಗೆ. ಸೊ ಆವಾಗ ಸುನಿ ಸರ್ ಹೇಳಿದ್ದು, ನೀವು ಡೈಲಾಗು ಸ್ಕ್ರೀನ್ ಪ್ಲೇ ಎಲ್ಲ ಬರೀರಿ ಅಂತ. ಸೊ ಆವಾಗ ಡೈಲಾಗ್ ಸ್ಕ್ರೀನ್ ಪ್ಲೇ ಶುರು ಆಗಿದ್ದು ಬಿಟ್ರೆ ನಾನು ಬೇಸಿಕ್ಲಿ ಬಂದಿದ್ದು ಲಿರಿಕ್ ಬರೆಯೋಕ್ಕೆ ಅಂತ. ಸೊ ಅಲ್ಲಿ ಅವಾಗಿಂದಾನು ನಾನು ಲಿರಿಕ್ಸ್ ಬರೀತಾನೆ ಇದ್ದೀನಿ. ಆಪರೇಷನ್ ಅಲುಮೇಲಮ್ಮಲ್ಲೂ ಹಾಡು ಬರ್ದಿದ್ದೀನಿ. ನಾನು ಯಾವ್ಯಾವ ಸಿನಿಮಾ ಬರ್ದಿದ್ದೀನೋ ಅದರೆಲ್ಲ ಒಂದು ಹಾಡು, ಒಂದು ಎರಡು ಹಾಡು ಕೂಡ ಬರ್ದಿದ್ದೀನಿ. ಸೊ ಮಾಯಾ ಬಜಾರಲ್ಲಿ ನನಗೆ ರಾಜ್ ಸರ್, ರಾಜ್ ಬಿ ಶೆಟ್ಟಿ ಅವ್ರ ಪರಿಚಯ ಆಗಿದ್ದು. ಸೊ ಅವ್ರಿಗೂ ಅನ್ಸಿರ್ಬೇಕು ಒಂದು ಹಾಡು ಬರೀಬೋದು ಇವನು ಅಂತ. ಅಂದ್ರೆ ಮಾಯಾ ಬಜಾರಲ್ಲೂ ಎರಡು ಹಾಡು ಬರ್ದಿದ್ದೆ, ಅವರು ಅದನ್ನ ಗಮನಿಸಿದ್ರು ಅಂತ ಕಾಣಿಸುತ್ತೆ. ಸೊ ಆವಾಗ ಗರುಡ ಗಮನ ಹಾಡು ಬರ್ದಿದ್ದು. ಸೊ ಈ ರೀತಿ ಕನ್ನಡದಲ್ಲಿ ನನ್ನ ಜರ್ನಿ ಸಾಗ್ತಾ ಬಂದಿದೆ. ಸೊ ಇದಾಗಿ ರೆಹಮಾನ್ ಸರ್ಗೆ ನನ್ನ ಕಸಿನ್ ಒಬ್ರಿದ್ದಾರೆ, ನಕುಲ್ ಅಭ್ಯಂಕರ್ ಅಂತ, ಲವ್ ಮಾಕ್ಟೈಲ್ಗೆಲ್ಲ ಮ್ಯೂಸಿಕ್ ಡೈರೆಕ್ಟರ್ ಅವರು. ಸೊ ಅವರು ನನ್ನ ಕಸಿನ್ ಆಕ್ಚುಲಿ. ಸೊ ಅವ್ರ ಮೂಲಕ AR ರೆಹಮಾನ್ಗೆ ರೆಫರ್ ಆಗಿದ್ದು. ಸೊ ಫಸ್ಟ್ ಫಿಲಮ್ ಬರೆದ ಮೇಲೆ ಆ ಸಾಂಗ್ಸ್ಗಳನ್ನ, ಫಸ್ಟ್ ಫಿಲಮ್ಸ್ ನಾನು ಬರೆದಿದ್ದು ವಿಕ್ರಮ್ ಅವ್ರದ್ದು ಕೋಬ್ರಾ ಅಂತ ಒಂದು ತಮಿಳಲ್ಲಿ ಬಂದಿತ್ತು, ಅದ್ರ ಕನ್ನಡ ವರ್ಷನ್ ಬರೆದೆ. ಸೊ ಅದು ಮೇ ಬಿ ಅಲ್ಲಿ ಎಲ್ರಿಗೂ ಇಷ್ಟ ಆಯಿತು, ಅವ್ರ ಟೀಮಿಗೆ, ರೆಹಮಾನ್ ಸರ್ ಟೀಮ್ಗೆಲ್ಲ. ಸೊ ಅವತ್ತಿಂದ ಬರ್ಕೊಂಡು ಬಂದಿದ್ದೀನಿ. ಸೊ ಬಟ್ ನಾನು ಬರ್ದಿರೋದು ಇದುವರೆಗೂ ರೆಹಮಾನ್ ಸರ್ಗೆ ಮಾತ್ರ. ರೆಹಮಾನ್ ಸರ್ ಹತ್ರ ಬರೆಯೋ ಒಂದು ಅಡ್ವಾಂಟೇಜ್ ಏನು ಅಂದ್ರೆ, ನೀವು ಟ್ರಾನ್ಸ್ಲೇಟ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಆಕ್ಚುಲಿ ಟ್ರಾನ್ಸ್ಲೇಟ್ ಮಾಡಬೇಕು ಅನ್ನೋದನ್ನ ಅವ್ರು ಎಕ್ಸ್ಪೆಕ್ಟ್ ಮಾಡಲ್ಲ. ಆ ಸಿನಿಮಾ ಸಿಚುವೇಶನ್ ಮತ್ತೆ ಆ ಸಿನಿಮಾ ಭಾವ, ಆ ಹಾಡಿನ ಭಾವ ಏನಿದೆ ಅದನ್ನ ಇಟ್ಕೊಂಡು ನೀವೇನ್ ಬೇಕಾದ್ರೂ ಬರಿಬೋದು. ಅಲ್ಲಿರೋ ಪದಗಳನ್ನೇ ಕಾಪಿ ಹೊಡಿಬೇಕು ಏನಿಲ್ಲ, ಏನಿಲ್ಲ.
ಗೂಗಲ್ ಟ್ರಾನ್ಸ್ಲೇಟ್ ಏನು ಮಾಡೋದು.
ನಾನು ಇದುವರೆಗೂ ಯಾವುದು ಟ್ರಾನ್ಸ್ಲೇಟ್ ಮಾಡಿಲ್ಲ. ಸೊ ಕನ್ನಡ ಸಾಂಗ್ಸ್ನ ಹೆಂಗ್ ಬರಿತೀನೋ ಅದೇ ತರ ತಮಿಳ್ ಸಾಂಗ್ಸ್ನು ಬರಿತಾ ಇದ್ದೀನಿ. ಅದೇನು ಅಂದ್ರೆ ಮೊದಲೇ ಒಬ್ರು ಬರ್ದಿರ್ತಾರೆ ಅಷ್ಟೇ. ಒಂದೊಂದ್ಸಲ ಆ ಲಿರಿಕ್ನ ನಾವು ಆ ಲಿರಿಕ್ ಅಲ್ಲಿ ಒಂದು ಕೆಲವೊಂದು ತುಂಬಾ ಸಿಚುವೇಶನ್ ಸ್ಪೆಸಿಫಿಕ್ ಇದ್ದಾಗ ಅದನ್ನ ತಿಳ್ಕೊಂಡು ಆಗ್ಲೂ ಟ್ರಾನ್ಸ್ಲೇಟ್ ಮಾಡಿಲ್ಲ. ಆ ತಮಿಳ್ ಲಿರಿಕ್ಸ್ ಏನಿದೆ ಅನ್ನೋದನ್ನ ಅಷ್ಟು ಟ್ರಾನ್ಸ್ಲೇಷನ್ ಅಲ್ಲಿ ಅರ್ಥ ಮಾಡ್ಕೊಂಡು ಒಂದೊಂದ್ಸಲ ಅಲ್ಲಿ ಬರ್ದಿರೋ ಲಿರಿಸಿಸ್ಟ್ಗೂ ಫೋನ್ ಮಾಡಿ, ಈಗ ನಾನು ಮಾಮಣ್ಣನ್ ಅಂತ ಒಂದು ಸಿನಿಮಾ ಬರ್ದಿದ್ದೆ, ಅದ್ರಲ್ಲಿರೋ ತಮಿಳೇ ಒಂಥರ ಬೇರೆ, ಅಂಡ್ ಅದು ತುಂಬಾ ಅಲ್ಲಿನ ದೇಸಿ ಭಾವಕ್ಕೆ ಸಂಬಂಧಪಟ್ಟಂತ ಸಿನಿಮಾ. ಸೊ ಆಗ ನಾನು ಯುಗಭಾರತಿ ಅಂತ ಅಲ್ಲಿ ತುಂಬಾ ದೊಡ್ಡ ಲಿರಿಸಿಸ್ಟ್, ಅವ್ರಿಗೆ ಫೋನ್ ಮಾಡಿ ನೀವು ಏನು ಕಾನ್ಸೆಪ್ಟ್ ಅಲ್ಲಿ ಇದನ್ನ ಬರ್ದಿದ್ರಿ, ಆ ಸಿಚುವೇಶನ್ ಏನು ಅನ್ನೋದನ್ನ ತಿಳ್ಕೊಂಡು ಬರ್ದಿದ್ದು ಇದೆ. ಸೊ ಬಟ್ ಟ್ರಾನ್ಸ್ಲೇಟ್ ಅಂತ ಅವರು ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಆ ರೀತಿ ಕೆಲಸ ಮಾಡಿಲ್ಲ. ಸೊ ಆದ್ರಿಂದ ಅದು ವರ್ಕ್ ಆಗ್ತಿದೆ ಅನ್ಸುತ್ತೆ. ತೀರಾ ಟ್ರಾನ್ಸ್ಲೇಟ್ ಮಾಡ್ಬಿಟ್ರೆ ಎಷ್ಟೋ ಬೇರೆ ಭಾಷೆ ಪದಗಳು ಕನ್ನಡದಲ್ಲಿ ಇರೋದೇ ಇಲ್ಲ ಅಥವಾ ಸೆಟ್ ಆಗಲ್ಲ, ಆ ತರ ಮಿಸ್ ಹೊಡೆದಿರೋದಿರುತ್ತೆ. ಸೊ ಬಟ್ ನಾನು ಆ ತರ ಮಾಡದೇ ಇರೋದ್ರಿಂದ ಮೇ ಬಿ ವರ್ಕ್ ಆಗ್ತಾ ಇದೆ. ಇಲ್ಲ, Suni sir is a very genuine film maker. ಅವರು ಅಷ್ಟೇ, ಅವರು ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿಲ್ಲ ಇದೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ. So that's very clear. ಅವ್ರ ಹತ್ರ ಕೆಲಸ ಮಾಡೋದು ತುಂಬಾ ಸುಲಭ. ಆ್ಯಂಡ್ ಅವ್ರು ಎನ್ಕರೇಜ್ ಮಾಡ್ತಾ ಅವ್ರ ಐಡಿಯಾಸ್ನು ಪಿಚ್ ಇನ್ ಮಾಡ್ತಾ ಹೋಗ್ತಾರೆ. ಸೊ ಅದು ತುಂಬಾ ಹೆಲ್ಪ್ ಆಗ್ಬಿಡುತ್ತೆ. ಸೊ ಆ್ಯಂಡ್ ಅವತ್ತಿಂದನೂ ನಾನು ಆ್ಯಕ್ಚುಲಿ ಎಲ್ಲ ಸ್ಕ್ರಿಪ್ಟನ್ನು ಸುನಿ ಸರ್ಗೂ ಹೋಗಿ ಹೇಳಿದ್ದೀನಿ. ನಾನು ಬರೆದಿರೋ ಎಲ್ಲ ಸ್ಕ್ರಿಪ್ಟ್ಗಳನ್ನು ಸುನಿ ಸರ್ಗೂ ಒಂದಲ್ಲ ಒಂದು ಟೈಮಲ್ಲಿ ಹೇಳಿದ್ದೀನಿ. ಸೊ Operation Alamelamma ಮಾಡುವಾಗ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್ ನಡೆದಿದೆ ಆಕ್ಚುಲಿ. ಆಪರೇಷನ್ ಅಲಮೇಲಮ್ಮ ಸೆಕೆಂಡ್ ಹಾಫ್ ಬೇರೆ ಏನೋ ಬರ್ಕೊಂಡಿದ್ವಿ ನಾವು. ಅದೆಲ್ಲ ಬರೆದು ಅದು ಓಕೆ ಆಗಿ ಆಲ್ಮೋಸ್ಟ್ ಶೂಟಿಂಗ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಫಸ್ಟ್ ಶೆಡ್ಯೂಲ್ ನಡೀತಾ ಇದೆ. ಬಟ್ ಲಕ್ಕಿಲಿ ಆ ಫಸ್ಟ್ ಶೆಡ್ಯೂಲ್ ತುಂಬಾ ಚಿಕ್ಕದು, ಒಂದು 3-4 ದಿನದ್ದಿದ್ದು ಇತ್ತು ಅಷ್ಟೇ. ಬಟ್ ಅದಾದ್ಮೇಲೆ ನನಗೆ ಆ ಸೆಕೆಂಡ್ ಹಾಫ್ ಬಗ್ಗೆ ಒಂದು ಡೌಟ್ ಇತ್ತು ಯಾವಾಗ್ಲೂ, ಸೆಕೆಂಡ್ ಹಾಫ್ ಚೆನ್ನಾಗಿಲ್ವೋ ಏನೋ ಅನ್ನೋ ಥರದ್ದು ಒಂದು ಡೌಟ್ ಯಾವಾಗ್ಲೂ ಇತ್ತು. ಸೊ ಅದಾಗಿ ಆ ಸ್ಟೋರಿ ಬರೆದಿದ್ದು ಸುನಿ ಸರ್ ಮತ್ತೆ ಅಭಿಷೇಕ್ ಸಾವಳಗಿ ಅಂತ ಇನ್ನೊಬ್ರು ರೈಟರ್. ಅವ್ರ ಜೊತೆ ಡಿಸ್ಕಸ್ ಮಾಡುವಾಗ ಯಾಕೋ ಸೆಕೆಂಡ್ ಹಾಫ್ ಸೆಟ್ ಆಗ್ತಿಲ್ಲ ಅನ್ನೋ ತರ ಡಿಸ್ಕಷನ್ ಬಂತು. ಅವನು ನನಗೂ ಹಂಗೆ ಅನಿಸ್ತಿದೆ ಮಗ ಅಂತ ಶುರು ಮಾಡ್ದ. ಸೊ ಅದಾಗಿ ಒಂದು 2-3 ದಿನದಲ್ಲೇ ಸೆಕೆಂಡ್ ಹಾಫೇ ಚೇಂಜ್ ಮಾಡ್ಬಿಟ್ಟೆ ನಾನು. ಅಂದ್ರೆ ಶೂಟಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಸಿನಿಮಾದು. ಈಗ ಹೆಂಗೆ ಹೇಳೋದು ಸುನಿ ಸರ್ಗೆ ಹೋಗ್ಬಿಟ್ಟು, ಸರ್ ಸೆಕೆಂಡ್ ಹಾಫ್ ಚೇಂಜ್ ಮಾಡ್ಬಿಟ್ಟಿದ್ವಿ, ಆದ್ರೆ ಕ್ಯಾರೆಕ್ಟರ್ಸೇ ಇಲ್ಲ. ಅದ್ರಲ್ಲೊಂದು ಅಮ್ಮ ಕ್ಯಾರೆಕ್ಟರ್ ಬರುತ್ತೆ ಗೊತ್ತಾ, ಅಲ್ಮೇಲಮ್ಮ, ಯಾರ ಮಾಡ್ರಿ ನಮ್ಮ ಅದೇ ಹೀರೋಯಿನ್ ಅಮ್ಮಂದು ಕ್ಯಾರೆಕ್ಟರ್ ಬರುತ್ತೆ. ಸೊ ಆ ಕ್ಯಾರೆಕ್ಟರೇ ಇರ್ಲಿಲ್ಲ ಫಸ್ಟ್ ಸ್ಕ್ರಿಪ್ಟ್ ಅಲ್ಲಿ. ಇದೆಲ್ಲ ಸೇರಿಸಿ ಸೆಕೆಂಡ್ ಹಾಫೇ ಚೇಂಜ್ ಮಾಡೋಗಿ ಈಗ ಯಾರು ಹೇಳೋದು ಸುನಿ ಸರ್ ಹತ್ರ, ಧೈರ್ಯ ಸಾಕಾಗ್ತಿಲ್ಲ. <laughs> ಅದೇ ಸೆಕೆಂಡ್ ಹಾಫ್ ಚೇಂಜ್ ಮಾಡ್ಬಿಟ್ಟಿದೀವಿ ಸರ್, ಇದು ಇದಕ್ಕಿಂತ ಚೆನ್ನಾಗಿದೆ ನೋಡಿ ಅಂತ. ಬಟ್ ಸುನಿ ಸರ್ ಅದನ್ನ ಕೇಳಿ, ಇಲ್ಲ ಆಕ್ಚುಲಿ ಇದನ್ನ ಚೆನ್ನಾಗಿದೆ, ಸ್ವಲ್ಪ ಹೋಲ್ಡ್ ಮಾಡ್ಬಿಟ್ಟು ಶೂಟ್ನ ಸ್ವಲ್ಪ ಮುಂದಕ್ಕೆ ಹಾಕಿ ಅದನ್ನ ತಗೊಂಡ್ರು ಅವರು. ಸೊ ನೋಡಿ, ಒಂದು ಸಿನಿಮಾ ಹಿಟ್ಟಾಗ ಏನೇನೆಲ್ಲ ಕಾರಣ ಆಗುತ್ತೆ ಅನ್ನೋದು. So Suni sir is like that, he is always open minded, ready for new things. So Suni sir ಬಗ್ಗೆ ಅದೊಂದು ದೊಡ್ಡ ಅಡ್ವಾಂಟೇಜ್ ಇದೆ. ಇಲ್ಲಾಂದ್ರೆ ಸೆಕೆಂಡ್ ಹಾಫೇ ಚೇಂಜ್ ಮಾಡ್ಕೊಂಡು ಹೋದಾಗ ಯಾರು ಅಕ್ಸೆಪ್ಟ್ ಮಾಡ್ತಾರೆ? ಸೊ ಅದೊಂದು, ಸೊ ಸುನಿ ಸರ್ ಬಗ್ಗೆ ಇದೊಂದು ಇನ್ಸಿಡೆಂಟ್ ತುಂಬಾ ಹೇಳ್ಬಿಡುತ್ತೆ ಅಂತ ಅನ್ಕೋತೀನಿ.
ಅವ್ರ ಟೀಮಲ್ಲಿ ರೈಟರ್ಸ್ ಇರ್ತಾರೆ, ಮತ್ತೆ ಚೇಂಜ್ ಆಗ್ತಾನೆ ಇರ್ತಾರೆ. ಬೇರೆ ಡೈರೆಕ್ಟರ್ ಟೀಮಲ್ಲಿ ನಾನು ಅಷ್ಟು ರೈಟರ್ ನೋಡಿಲ್ಲ.
ಹೌದು.
ಅವ್ರ ಟೀಮಲ್ಲಿ ಇರ್ತಾರೆ, ಇನ್ನೂ ಕೆಲವರು ಜಾಯಿನ್ ಆಗ್ತಾನೆ ಇರ್ತಾರೆ.
ಹೌದು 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 ಹೌದು.
ಅದಾದಮೇಲೆ ನನಗೆ ಈ ಥರ ನಿಮ್ದೊಂದು ಇಂಟರ್ವ್ಯೂ ಮಾಡ್ತೀನಿ ಅಂದ್ರೆ ನನ್ನ ಒಂದು ಫ್ರೆಂಡ್ಸ್ ಕೇಳಿದ್ರು, ಒಂದಷ್ಟು ನಮ್ಮಂಥ ಒಂದು ಶಾರ್ಟ್ ಫಿಲಮ್ ಮೇಕರ್ಸ್ ಇಲ್ಲ ಇಂಡಿಪೆಂಡೆಂಟ್ ಫಿಲಮ್ ಮೇಕರ್ಸ್ ಒಂದು ಸಿನಿಮಾ ಮಾಡಿರ್ತಾರೆ, ಫಸ್ಟ್ ಕಾಪಿ ರೆಡಿ ಇರುತ್ತೆ, ಅದು ರಿಲೀಸ್ ಪ್ರೋಸೆಸ್ ಯಾವ ಥರ ಮಾಡ್ಬೇಕಂತ ಹೇಳಿದ್ರೆ, ಮತ್ತೆ ಹಾಗೆ ಪ್ರೆಸೆಂಟರ್ ಯಾವ ರೀತಿ ಹೆಲ್ಪ್ ಆಗುತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ಒಂದಷ್ಟು ಕೇಳುವಂಥದ್ದು.
ಯಾ, ಹೊಸ ಸಿನಿಮಾ ಮೇಕರ್ಸು ಒಂದು ತಿಳ್ಕೋಬೇಕು, ಸಿನಿಮಾ ಮಾಡೋದೆಷ್ಟು ಮುಖ್ಯನೋ ಅದನ್ನ ಸರಿಯಾಗಿ ರಿಲೀಸ್ ಮಾಡೋದು ಅಷ್ಟೇ ಮುಖ್ಯ ಆಗುತ್ತೆ. ನನಗೂ ಕಟಿಂಗ್ ಶಾಪಲ್ಲಿ ಇದಾಗಿದೆ. ಅಂದ್ರೆ ಪರಿಸ್ಥಿತಿಗಳು ಒಂದೊಂದ್ಸಲ, ಅಂದ್ರೆ ಆ ಟೈಮಲ್ಲಿ ಕೋವಿಡ್ ಇತ್ತು, first wave, second wave, third wave ಅನ್ಕೊಂಡು ಜನ ಥಿಯೇಟ್ರಿಗೆ ಬರದೇ ಇರುವಂಥ ಒಂದು ಪ್ರಾಬ್ಲಮ್ ಇತ್ತು ಆ ಟೈಮಲ್ಲಿ. ಬಟ್ ಪ್ರತಿ ಸಲನೂ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ. ಸೊ ಸಿನಿಮಾ ಮಾಡೋದ್ರ ಬಗ್ಗೆ ನಾವೆಷ್ಟು ತಿಳ್ಕೋತೀವೋ, ನಾವು ಸಿನಿಮಾ ರಿಲೀಸ್ ಬಗ್ಗೆನೂ ಅಷ್ಟೇ ತಿಳ್ಕೋಬೇಕು. ಎಕ್ಸಿಕ್ಯೂಟ್ ನಾವು ಮಾಡ್ತೀವೋ, ಇವಾಗ ಈಗ ಯುದ್ಧಕಾಂಡದಲ್ಲಿ ಫಾರ್ ಎಕ್ಸಾಂಪಲ್, ನನಗಿಂತ ಸಿನಿಮಾ ರಿಲೀಸು, ಮಾರ್ಕೆಟಿಂಗು, ಡಿಸ್ಟ್ರಿಬ್ಯೂಷನ್ ಬಗ್ಗೆ ಅಜಯ್ ಸರ್ಗೆ ತುಂಬಾ ನಾಲೆಜ್ ಇದೆ. ಅದರರ್ಥ ನನಗೇನು ಗೊತ್ತಿಲ್ಲ ಅಥವಾ ಗೊತ್ತಿರಬಾರ್ದು ಅಂತ ಏನಿಲ್ಲ. ಬಟ್ ಅಲ್ಲಿ ಅವ್ರು ಎಕ್ಸಿಕ್ಯೂಟ್ ಮಾಡ್ತಾರೆ, ನಾನು ಅದಕ್ಕೆ ಬೇಕಾದಂತಹ ವರ್ಕ್ಗಳನ್ನ ಮಾಡ್ತಾ ಹೋದ್ರೆ ಆಯ್ತು. ಬಟ್ ಹೊಸ ಸಿನಿಮಾ ಮೇಕರ್ಸ್ಗೆ ಎಲ್ಲದನ್ನೂ ಅವರೇ ಮಾಡಬೇಕಾಗತ್ತೆ. ಸೊ ಆವಾಗ ಆ ಪ್ರೋಸೆಸ್ನು ತಿಳ್ಕೊಬೇಕು. ಪೋಸ್ಟ್ ಪ್ರೊಡಕ್ಷನ್ ಪ್ರೋಸೆಸ್ ಹೇಗಿರುತ್ತೆ, ಮಾರ್ಕೆಟಿಂಗ್ ಏನ್ ಮಾಡ್ಬೇಕಾಗತ್ತೆ, ಆ್ಯಂಡ್ ಅದು ಕಾಲ ಕಾಲಕ್ಕೆ ಹೇಗೆ ಚೇಂಜ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನೀವು ಸಿನಿಮಾ ಬೇಕಾದ್ರೆ 30 ಲಕ್ಷದಲ್ಲೇ ಮಾಡಿರಿ, ಮಾರ್ಕೆಟಿಂಗಿಗೂ ನಿಮಗೆ 30 ಲಕ್ಷನೇ ಬೇಕು. ಸಿನಿಮಾಗೆ ಎಷ್ಟು ಇನ್ವೆಸ್ಟ್ ಮಾಡ್ತೀವೋ ಆಲ್ಮೋಸ್ಟ್ ಮಾರ್ಕೆಟಿಂಗಿಗೂ ಅಷ್ಟೇ ಇನ್ವೆಸ್ಟ್ ಮಾಡಬೇಕು. ಆ್ಯಂಡ್ ದಯವಿಟ್ಟು ಇದನ್ನ ಪ್ರೊಡ್ಯೂಸರ್ಗೆ ಮುಂಚೆನೇ ಹೇಳಿ.
ತುಂಬ ಜನ ಹೇಳಲ್ಲ.
ತುಂಬಾ ಜನ ಹೇಳೇ ಇರಲ್ಲ. ಫಸ್ಟ್ ಕಾಪಿ ಬಜೆಟ್ ಹೇಳ್ತಾರೆ, ಸಿನಿಮಾ ಆಗ್ಬಿಡುತ್ತೆ, ರಿಲೀಸ್ ಯಾರು ಮಾಡೋದು ಅಲ್ವಾ? ಸೊ ಈಗ ದಯವಿಟ್ಟು ನೀವು ಯಾವತ್ತು ವಿತ್ ಮಾರ್ಕೆಟಿಂಗ್ ಆ್ಯಂಡ್ ರಿಲೀಸ್ ಬಜೆಟ್ನ ರೆಡಿ ಮಾಡ್ಕೊಳ್ಳಿ. ಅದನ್ನ ಪ್ರೊಡ್ಯೂಸರ್ಸ್ಗೋ ನಿಮ್ಮ ಇನ್ವೆಸ್ಟರ್ಸ್ಗೋ ಮೊದಲೇ ಕ್ಲಿಯರ್ ಆಗಿ ಹೇಳಿದಾಗ ಅವರು ಮೆಂಟಲಿ ರೆಡಿ ಆಗ್ತಾರೆ, ಆಮೇಲೆ ಏನೂ ಕನ್ಫ್ಲಿಕ್ಟ್ಸ್ ಇರಲ್ಲ. ಆ್ಯಂಡ್ ಅದ್ರ ಬಗ್ಗೆ ಹೇಗೆ ಅನ್ನೋದು. ಆ್ಯಂಡ್ ಈಗ ಕರೆಂಟ್ಲಿ ಏನಾಗಿದೆ, ಕೆಲವು ಗಿಮಿಕ್ ಮಾರ್ಕೆಟಿಂಗ್ ಎಲ್ಲ ವರ್ಕ್ ಆಗ್ತಾ ಇಲ್ಲ. ನಿಮ್ಮ ಕಂಟೆಂಟೇ ವರ್ಕ್ ಆಗಬೇಕು. ನೀವು ಬಿಡೋ ಟೀಸರು, ನೀವು ಬಿಡೋ ಟ್ರೈಲರು, ಆಮೇಲೆ ನೀವು ಬಿಡೋ ಪ್ರೋಮೋಸ್ ಏನಿದೆ, ನೀವು ಪೋಸ್ಟರ್, ಒಂದೊಂದು ಪೋಸ್ಟರ್ ಕೂಡ ಅದೇ ವರ್ಕ್ ಆಗಬೇಕು. ಇನ್ನೇನೋ ಗಿಮಿಕ್ ಮಾಡ್ಬಿಟ್ಟು ನಾನು ಮಾರ್ಕೆಟಿಂಗ್ ಮಾಡ್ಬಿಡ್ತೀನಿ, ಎಸ್ಪೆಷಲಿ ಹೊಸಬರಿಗೆ ಅದು ವರ್ಕ್ ಆಗಲ್ಲ. ಸೊ ನಮಗೆ ಏನಾಗುತ್ತೆ, ಅದೆಲ್ಲ ಪ್ರಾಸೆಸ್ನ ತಿಳ್ಕೊಂಡು ಮೆಂಟಲಿ ರೆಡಿಯಾಗಿ ಬರೋದು ಒಳ್ಳೇದು ಅಂತ. ಆ್ಯಂಡ್ ನೀವು ಆದಷ್ಟು ಇನ್ನೊಬ್ರ ಜೊತೆ ವರ್ಕ್ ಮಾಡಿ ಬನ್ನಿ, ಒಂದು 5-6 ಸಿನಿಮಾ ಮಾಡಿ. ಅಲ್ಲಿ ಫೀಲ್ಡ್ ಎಕ್ಸ್ಪೀರಿಯನ್ಸು ಬೇಕಾಗುತ್ತೆ. ಪ್ರಾಕ್ಟಿಕಲಿ ಏನಾಗುತ್ತೆ, ನೀವು ಪ್ಲ್ಯಾನ್ ಮಾಡೋದು, ನೀವು ಪೇಪರ್ಲಿರೋದು ಎಷ್ಟೋ ಸಲ ಅಲ್ಲಿ ಫೀಲ್ಡ್ಗೆ ಹೋದಾಗ ಒಂದು ಆ ಲೊಕೇಶನ್ನೇ ಇರಲ್ಲ, ಇಲ್ಲ ಮಳೆ ಬಂದ್ಬಿಡುತ್ತೆ, ಇಲ್ಲ ಲೈಟ್ ಇರಲ್ಲ, ಒಂದು ಲೈಟ್ ಜಾಸ್ತಿ ಇರುತ್ತೆ, 108 ಸಮಸ್ಯೆ ಇರುತ್ತೆ. ಸೊ ನೀವು ಫೀಲ್ಡ್ ಎಕ್ಸ್ಪೀರಿಯನ್ಸ್ ಇದ್ದಾಗ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇದ್ದಾಗ ಅದನ್ನ ಟ್ಯಾಕಲ್ ಮಾಡೋದು ಹೇಗೆ ಅಂತ ಗೊತ್ತಾಗುತ್ತೆ. ಸೊ ನಾನು ಹೊಸಬನೇ, ನಾನೇನು ದೊಡ್ಡ ಎಕ್ಸ್ಪೀರಿಯನ್ಸ್ ಅಲ್ಲ, ಬಟ್ ಸ್ಟಿಲ್ ನೀವು ಕೇಳಿದ್ರಿಂದ ಒಂದಷ್ಟು ಟಿಪ್ಸ್ನ ಕೊಡ್ತಾ ಇದ್ದೀನಿ ಅಷ್ಟೇ.
ಓಕೆ, ಅಂದರೆ ಈ ಪ್ರೆಸೆಂಟರ್ ಅನ್ನೋದು ಯಾವ ಥರ ವರ್ಕ್ ಆಗುತ್ತೆ?
ಪ್ರೆಸೆಂಟರ್ ಅಂದ್ರೆ ಡಿಸ್ಟ್ರಿಬ್ಯೂಟರೇ. ಸೊ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಒಂದು ಫಿಕ್ಸ್ಡ್ ಪ್ಯಾಟರ್ನ್ ಇಲ್ಲ. ಸೊ ಡಿಸ್ಟ್ರಿಬ್ಯೂಷನ್ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಈಗ ನೋಡಿ, ನಮ್ದು ಕನ್ನಡ ಸಿನಿಮಾ ಕನ್ನಡ ಸೆಂಟರ್ಸ್ ಅಲ್ಲೇ ಇರಲ್ಲ ಎಷ್ಟೋ ಸಲ, ಅಥವಾ ಸಿಂಗಲ್ ಸ್ಕ್ರೀನ್ನ ನಮ್ಗೆ ಉಳಿಸ್ಕೊಳಕ್ಕಾಗಲ್ಲ because of rent ಅದು ಇದು ಅಂತ. ಮಲ್ಟಿಪ್ಲೆಕ್ಸ್ಗೆ ನೀವು ಇವಾಗ ಕೆಲವೊಂದ್ ಕಡೆ ಮಾರತಹಳ್ಳಿ ಇದೆಲ್ಲ ಹೋಗ್ಬಿಟ್ರೆ ಕನ್ನಡದವ್ರು ಕಡಿಮೆ ಇದ್ದಾರೆ ಅಥವಾ ಕನ್ನಡ ಸಿನಿಮಾ ಗೋವರ್ಸ್ ಕಡಿಮೆ ಇದ್ದಾರೆ. ಸೊ ಅಲ್ಲಿ ನೀವು 10 ಸೆಂಟರ್ ತಗೊಳ್ಳೋದು ವೇಸ್ಟ್. ಸೊ ಎಲ್ಲಿ ಸೆಂಟರ್ ಬೇಕು ನಮಗೆ, ಎಲ್ಲಿ ಶೋ ಬೇಕು, ಶೋ ಟೈಮಿಂಗ್ಸ್ ಏನು, ಸೀಸನ್ ಏನು. ಈಗ ನೋಡಿ, ನಮಗೆ ರಜೆ ಇದೆ ಮಕ್ಕಳಿಗೆ ಅಲ್ವಾ? ಸೊ ಮಕ್ಕಳು ಹೊರಟ್ರೆ ಪೇರೆಂಟ್ಸ್ ಹೊರಡ್ಲೇಬೇಕು. ಸೊ ನಮಗೆ ಮಾರ್ನಿಂಗ್ ಶೋಗಳು ವರ್ಕ್ ಆಗ್ತಾ ಇದೆ. ಈವ್ನಿಂಗ್ ಶೋಗಳು ಒಂದೊಂದ್ಸಲ ನಮಗೆ ಈ IPL ಇಂದ ಎಫೆಕ್ಟ್ ಆಗೋದಿದೆ. ಬಟ್ ಯುದ್ಧಕಾಂಡ ಲಕ್ಕಿಲಿ ಆಗ್ತಿಲ್ಲ, IPL ಇದ್ರೂ ಜನ ಬರ್ತಿದ್ದಾರೆ. ಬಟ್ ಇದನ್ನೆಲ್ಲ ಒಂದು ಡಿಸ್ಟ್ರಿಬ್ಯೂಟರ್, ಎಕ್ಸ್ಪೀರಿಯನ್ಸ್ಡ್ ಡಿಸ್ಟ್ರಿಬ್ಯೂಟರ್ಗೆ ನಮಗಿಂತ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅವ್ರನ್ನೂ ನಾವು ಇನ್ಕ್ಲೂಡ್ ಮಾಡಿಕೊಂಡು ಪ್ಲಾನ್ ಮಾಡಬೇಕು. ಸೊ ಒಂದು, ಮತ್ತು ಡಿಸ್ಟ್ರಿಬ್ಯೂಟರ್ನ ಹಿಡಿಯೋದು ಹೇಗೆ ವರ್ಕ್ ಆಗುತ್ತೆ ಅಂದರೆ ನಮ್ಮ ಸಿನಿಮಾನೇ. ಅಗೇನ್ ಸಿನಿಮಾ ಚೆನ್ನಾಗಿದ್ರೆ ಅದನ್ನ ಅವ್ರನ್ನ ಮೀಟ್ ಮಾಡಿ ತೋರಿಸಿದಾಗ ಅವ್ರು ಮನ್ಸು ಮಾಡ್ತಾರೆ. ಇಲ್ಲ ಅಂದ್ರೆ ನಿಮ್ಮ ಜೊತೆ ಒಂದು ಎಕ್ಸ್ಪೀರಿಯನ್ಸ್ ಟೀಮ್ ಇದ್ದಾಗ, ಈಗ ಅಜಯ್ ಸರ್, ಈಗ ಅದನ್ನೆಲ್ಲ ನೋಡ್ಕೊಂಡಿದ್ದು ಯುದ್ಧಕಾಂಡದಲ್ಲಿ ಅಜಯ್ ಸರ್. ಸೊ ಆ ಥರ ಟೀಮ್ ಇದ್ದಾಗ ಬೇರೆ ವಿಷಯ. ನೀವು ಹೊಸಬರಿಗೆ ಅಂತ ಕೇಳಿದಾಗ ಅಗೇನ್ ನಿಮ್ಮ ಕಂಟೆಂಟೇ ವರ್ಕ್ ಆಗಬೇಕು.
ಅಂದರೆ ಯುದ್ಧಕಾಂಡ ಸ್ಕ್ರಿಪ್ಟ್ ಪ್ರೋಸೆಸ್ ಹೇಳ್ಬೋದಾ, from scratch to idea to final draft ಒಂಚೂರು?
ಯುದ್ಧಕಾಂಡ ಆಲ್ಮೋಸ್ಟ್ ನಾನು ಬರ್ದಿದ್ದು 2022 ಅಲ್ಲಿ, 2021 ಎಂಡ್ ಅಥವಾ 2022 ಅಲ್ಲಿ. ಸೊ ಪರಮೇಶ್ ಅಂತ ಒಬ್ರು ನಮ್ಮ ಫ್ರೆಂಡ್ ಇದ್ದಾರೆ, ಅವರು ಅಜಯ್ ಸರ್ಗೂ ಫ್ರೆಂಡ್. ಸೊ ನಾನು ಯಾರಿಗೂ ಹೇಳ್ತಾ ಇರಲಿಲ್ಲ ಈ ಕಥೆನ. ಅಂದರೆ ಈ ಕಥೆಯಲ್ಲಿ ಅಂದರೆ ಒಂದು ಹೀರೋಯಿಸಮ್, ಟಿಪಿಕಲ್ ಹೀರೋಯಿಸಮ್ ಇಲ್ಲ, ಬಿಲ್ಡಪ್ ಇಲ್ಲ, ಎಸ್ಟಾಬ್ಲಿಷ್ಮೆಂಟ್ ಸಾಂಗ್ ಇಲ್ಲ. ನಾನು ಇದೆಲ್ಲ ಇರಬಾರ್ದು ಅಂತ ಹೇಳೋನಲ್ಲ, ಈ ಕಥೆಗೆ ಬೇಡ ಆಗಿತ್ತು, ಸೊ ಇಲ್ಲ. ಸೊ ಬಟ್ ಆ್ಯಂಡ್ ಇದರಲ್ಲಿ ಒಂದು central character is a woman. ಈಗ Archanajois ಏನು ಮಾಡಿದ್ದಾರೆ, ಅದು ಆ್ಯಕ್ಚುಲಿ ಸೆಂಟ್ರಲ್ ಕ್ಯಾರೆಕ್ಟರ್, ಅದ್ರ ಸುತ್ತ ಕತೆ ನಡೆಯೋದು, ಅದರಲ್ಲೊಬ್ಬ ಹೀರೋ. ಸೊ ಅಂದ್ರೆ ನಾಯಕ ಪಾತ್ರಕ್ಕೆ ಏನು ಬೇಕೋ ಅದೆಲ್ಲ ಇದೆ. ಬಟ್ ಈ commercial, so called commercial elements ಇಲ್ಲದೆ ಇರೋದ್ರಿಂದ ಮೋಸ್ಟ್ಲಿ ಯಾರು ಒಪ್ಪಲ್ಲ ಇದನ್ನ ಅನ್ನೋ ಥರ ನಾನು ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದ್ದೆ, ಯಾರಿಗೆ ಹೋಗಿ ಕತೆ ಹೇಳೋದು ಅನ್ನೋದು. ಬಟ್ ನನಗೆ ರಿಕ್ವೈರ್ಮೆಂಟ್ ಇದ್ದಿದ್ದು I needed very good actors for this film, ಇಲ್ಲಾಂದ್ರೆ ವರ್ಕ್ ಆಗಲ್ಲ ಇದು. ಯಾಕಂದ್ರೆ ಒಂದು ಕೋರ್ಟ್ ರೂಮ್ ಡ್ರಾಮಾದಲ್ಲಿ ಒಂದು ಕೋರ್ಟ್ ಒಳಗೆ ನೀವೆಷ್ಟು ಥರ ಶಾರ್ಟ್ಸ್ ಇಡ್ತೀರಾ ಅಲ್ವಾ?
ತುಂಬ ಕಷ್ಟ.
ಸೊ ಇದು ನಿಲ್ಬೇಕಾಗಿರೋದು ಡೈಲಾಗ್ ಮೇಲೆ, ರೈಟಿಂಗ್ ಮೇಲೆ, ಅದನ್ನ ಡೆಲಿವರ್ ಮಾಡೋ ಆಕ್ಟರ್ಸ್ ಮೇಲೆ. ಸೊ ಒಳ್ಳೆ ಆಕ್ಟರ್ ಬೇಕು ಅನ್ನೋದು ಮಾತ್ರ ನನ್ನ ಗಮನದಲ್ಲಿ ಯಾವತ್ತೂ ಇತ್ತು. ಸೊ ಪರಮೇಶ್ ಸರ್ ಹೇಳಿದಾಗ ನಾನು ಅಜಯ್ ಸರ್ನ ಮೀಟ್ ಆದೆ. ಅಜಯ್ ಸರ್ನ ಮೀಟ್ ಆಗುವಾಗ ನನಗೆ ಅವ್ರ ಮೂಲಕ ಪ್ರೊಡ್ಯೂಸ್ ಆಗುತ್ತೆ ಈ ಸಿನಿಮಾ ಅನ್ನೋ ಕಲ್ಪನೆ ಇಲ್ಲ, ಅಥವಾ ನಂಗೊಬ್ರು ಪ್ರೊಡ್ಯೂಸರು ಬೇಕು ಸಿಗ್ತಾರೆ ಅನ್ನೋ ಕಲ್ಪನೆಯಲ್ಲಿ ಹೋಗಿದ್ದಲ್ಲ. ನಾನು ಆಗ್ಲೇ ಹೇಳ್ದಂಗೆ I needed a good actor and Ajay sir is a definitely a good actor. So ಅವ್ರಿಗೂ ಕತೆ ಹೇಳಿದೆ. ಸೊ ಕತೆ 1-1.5 ಗಂಟೆ ಅಥವಾ 2 ಗಂಟೆ ನೆರೇಟ್ ಆದಮೇಲೆ ಅವರೇ ಆ್ಯಕ್ಟ್ ಮಾಡೋಕ್ಕೂ ಒಪ್ಕೊಂಡ್ರು, ಅವರೇ ಪ್ರೊಡ್ಯೂಸ್ ಮಾಡೋಕ್ಕೂ ಒಪ್ಕೊಂಡ್ರು. ಸೊ ಅದಾಗಿ ಸಿನಿಮಾ ಪ್ರೋಸೆಸ್ ಸ್ಟಾರ್ಟ್ ಆಯಿತು. ಅದಾದ್ಮೇಲೂ ಕೂಡ ಸುಮಾರು 6ರಿಂದ 8 ತಿಂಗಳು ಮತ್ತೆ ರೈಟಿಂಗ್ ಪ್ರೋಸೆಸ್ ಆಗಿದೆ. ಯಾಕಂದ್ರೆ ಈಗ ನಾನು ಆವಾಗಲೇ ಹೇಳ್ದಂಗೆ ಲಾಯರ್ಗಳಿಗೆ ನೆರೇಟ್ ಮಾಡೋಕ್ಕೆ ಶುರು ಮಾಡಿದ್ವಿ, ಬೇರೆ ಬೇರೆ ಆಕ್ಟರ್ಸ್ಗಳಿಗೆ ನೆರೇಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ ಅದಾಗಿ ನಿಧಾನಕ್ಕೆ ಅರ್ಚನಾ ಮೇಡಮ್ ಬಂದರು. ಅರ್ಚನಾ ಮೇಡಮ್ ಬಂದಿದ್ದ ಪ್ರೋಸೆಸ್ಸು ಅಷ್ಟೇ, ನಾನು ಮದರ್ ಕ್ಯಾರೆಕ್ಟರ್ ಅಂತ ಅಂದ್ಬಿಟ್ಟೆ ಫೋನಲ್ಲಿ, ಅವ್ರು ಇಟ್ಬಿಟ್ರು ಫೋನ್. ಅಂದ್ರೆ KGF ಆದ್ಮೇಲೆ ಪಾಪ ಅವ್ರಿಗೆ ಅದು 100 ಕಾಲ್ ಬಂದಿರುತ್ತೆ, ಮದರ್ ಕ್ಯಾರೆಕ್ಟರ್ ಮದರ್ ಕ್ಯಾರೆಕ್ಟರ್. ನಾನದು ಫೋನ್ ಕಾಲಲ್ಲಿ ಹೇಳ್ಬಾರ್ದಿತ್ತು ಅಥವಾ ಹೇಳಿದ ರೀತಿ ಸರಿ ಇರ್ಲಿಲ್ಲ, ಅವ್ರು ಇಟ್ಬಿಟ್ರು. ಇಟ್ಬಿಟ್ರು ಅಂದ್ರೆ I am rough ಆಗಲ್ಲ, I am sorry, I am not interested ಅಂತ ಇಟ್ಬಿಟ್ರು. ಸೊ ಅದಾಗಿ ನಾನು ಮತ್ತೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಜಯ್ ಸರ್ ಮೂಲಕನೂ ಒಂದು ಕಾಲ್ ಹೋಗಿ ನಾನು ಹೇಳಿದೆ, you can reject the film, no problem, but screenplay ಕೇಳ್ಬಿಟ್ಟು ರಿಜೆಕ್ಟ್ ಮಾಡಿ, ನೀವು ಕೇಳಿ ರಿಜೆಕ್ಟ್ ಮಾಡಿ ಬೇಕಾದ್ರೆ, ಕೇಳ್ದೇನೆ ರಿಜೆಕ್ಟ್ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಆಮೇಲೆ ನಾವು we met at a cafe, some cafe. ಅಲ್ಲಿ ಅಗೇನ್ ಅವ್ರಿಗೆ ಕಂಪ್ಲೀಟ್ ನೆರೇಟ್ ಮಾಡಿದಾಗ ಓಕೆ, she accepted. So ಆ ರೀತಿ ಅರ್ಚನಾ ಮೇಡಮ್ ಬಂದರು.
Prakash ಸರ್ಗೆ ನಾನು ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿದ್ದೆ. ಸೊ ಅವರು ಆಗ ತಾನೇ ಒಂದು ಲಾಯರ್ ಪಾತ್ರನೇ ಮಾಡಿದ್ರು ಅದಕ್ಕಿಂತ ಪ್ರೀವಿಯಸ್. ಮತ್ತೆ ಲಾಯರ್ ಪಾತ್ರ, I am not interested ಅನ್ನೋ ಥರ ಇದ್ರು ಅವರು. ಬಟ್ ಮತ್ತೆ ಅಗೇನ್ ಅವ್ರ ಸ್ಕ್ರಿಪ್ಟ್ ಕೇಳಿದಾಗ, "Oh, I should definitely do this film" ಅಂತ ಅವರು ಸ್ಟಾರ್ಟ್ ಮಾಡೋದು, ಅವರು ಪಿಚಿನ್ ಆದರು. ಅದಾಗಿ ನಾಗಾಭರಣ ಸರ್. ಸೊ ಈ ಕಾಸ್ಟಿಂಗ್ ಎಲ್ಲ ಆದಮೇಲೆ ಡೆಫಿನೆಟ್ಲಿ ಈ ಸ್ಕ್ರಿಪ್ಟ್ ವರ್ಕ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನ್ಗೆ ಅವಾಗಲೇ ಬಂದ್ಬಿಡ್ತು. Because ಆವಾಗಲೇ ಹೇಳ್ದಂಗೆ ಇದಕ್ಕೆ ಆಕ್ಟರ್ಸ್ ಬೇಕಾಗಿದ್ರು ಆ್ಯಂಡ್ ಇವರೆಲ್ಲ ತುಂಬ ಒಳ್ಳೆ ಆಕ್ಟರ್ಸ್. ಸೊ ಅದಾಗಿ ನಾವು ಶೂಟಿಂಗ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿದ್ವಿ. ಶೂಟಿಂಗ್ ಪ್ರೋಸೆಸ್ಸಲ್ಲೂ ಅಷ್ಟೇ, ಎಲ್ಲರೂ ನಾವು ಕ್ರಾಫ್ಟ್ಗೆ ವರ್ಕ್ ಮಾಡಿದ್ದೀವಿ ಹೊರತು ಕ್ರಾಫ್ಟನ್ನ ನಮಗೋಸ್ಕರ ದುಡಿಸ್ಕೊಳ್ಳಿಲ್ಲ. ಸೊ ಆ ಕತೆಗೆ ಏನು ಬೇಕೋ ಅದನ್ನ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗಿದ್ದೀವಿ. ಆ್ಯಂಡ್ ಯಾವ ಡೈಲಾಗ್ಸು ಆಲ್ಮೋಸ್ಟ್ ಚೇಂಜ್ ಆಗಿಲ್ಲ. ಅಂದರೆ ಅಲ್ಲೇ ಸೆಟ್ಟಲ್ಲಿ ಬರೆಯೋದು, ಅದು ತಪ್ಪು ಅಂತಲೂ ಹೇಳ್ತಿಲ್ಲ, ನನಗಾಗಲ್ಲ ಅದು. ಸೊ ಸೆಟ್ಟಲ್ಲಿ ಬರೆಯೋದು, ಸೆಟ್ಟಲ್ಲೇ ಶಾಟ್ ಪ್ಲಾನ್ ಮಾಡೋದು, ಇದು ಈ ರೀತಿ ಆಗಿದ್ದಲ್ಲ. ತುಂಬ ಪ್ಲ್ಯಾಂಡ್ ಆಗಿ, ತುಂಬ ಸ್ಟ್ರಕ್ಚರ್ಡ್ ಆಗಿ ನಾವು ಅಪ್ರೋಚ್ ತಗೊಂಡು ಯುದ್ಧಕಾಂಡ ಸಿನಿಮಾ ಮಾಡಿರುವಂಥದ್ದು. ಸೊ ಇವತ್ತು ಜನಕ್ಕೆ ಅದು ಕಂಟೆಂಟ್ ತುಂಬ ಇಷ್ಟ ಆಗ್ತಾ ಇದೆ. ಸೊ ಅಂದರೆ ತುಂಬ ಮಾತುಗಳಿತ್ತಲ್ವಾ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಕನ್ನಡ ಸಿನಿಮಾ ನೋಡಲ್ಲ, ಇದೆಲ್ಲ ಹೆದರಿಕೆ ನನಗೂ ಪರ್ಸ್ನಲಿ ಇತ್ತು. ಆದರೆ ಎಲ್ಲೋ ಒಂದು ಆತ್ಮವಿಶ್ವಾಸ ಏನು ಅಂದ್ರೆ, ಒಳ್ಳೆ ಕಂಟೆಂಟ್ ಕೊಟ್ರೆ ಯಾಕೆ ಬರಲ್ಲ ಅಲ್ವಾ? ಈಗ ಇದೇ ಕನ್ನಡದವ್ರು ತಾನೇ ಬೇರೆ ಬೇರೆ ಭಾಷೆ ಸಿನಿಮಾನು ನೋಡ್ತಿರೋದು. ಯಾಕೆ ಅಲ್ಲಿ ಮೇ ಬಿ ಕಂಟೆಂಟ್ ಇಷ್ಟ ಆಗ್ತಿದೆ ಅವ್ರಿಗೆ. ಸೊ ನಾವು ಒಳ್ಳೆ ಕಂಟೆಂಟ್ ಕೊಟ್ರೆ ನೋಡ್ಲೇಬೇಕಲ್ವಾ? ಸೊ ಕಂಟೆಂಟ್ is king ಅನ್ನೋದು ಮತ್ತೆ ಪ್ರೂವ್ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಸಿನಿಮಾ ಇಷ್ಟ ಆಗ್ತಿದೆ, ಸಿನಿಮಾಗೋಸ್ಕರ ಜನ ಬರ್ತಾ ಇದ್ದಾರೆ ಥಿಯೇಟ್ರಿಗೆ. ಆ್ಯಂಡ್ IPL ಇದ್ರೂ, ಒಂದೊಂದ್ಸಲ ಆವಾಗವಾಗ ಮಳೆ ಬರ್ತಿದ್ರು, ಎಷ್ಟೋ ಅಡೆತಡೆಗಳಿದ್ರು ಶೋಸ್ ಹೌಸ್ಫುಲ್ ಹೋಗ್ತಿದೆ. ಅಂದ್ರೆ ಕನ್ನಡದವರು ಸಿನಿಮಾ ನೋಡ್ತಾರೆ, ನೀವು ಸಿನಿಮಾ ಚೆನ್ನಾಗಿ ಮಾಡಬೇಕು. ಅಂದ್ರೆ ನಾನು ನನ್ನನ್ನು ಸೇರಿಸಿದಂತೆ ನಾವೆಲ್ಲ ಸಿನಿಮಾ ಚೆನ್ನಾಗಿ ಮಾಡೋದ್ರ ಕಡೆ ಹೆಚ್ಚಿನ ಗಮನ ಕೊಡಬೇಕು, ಆಗ ಜನ ಬರ್ತಾರೆ. ಸೊ ಇದು ಯುದ್ಧಕಾಂಡದಿಂದ ನನಗೆ ಸಿಕ್ಕಂತ ಅತಿ ದೊಡ್ಡ ಕಲಿಕೆ. ಆ್ಯಂಡ್ ಯುದ್ಧಕಾಂಡ ಇವತ್ತು ಜನರು ಬಂದು ನೋಡ್ತಾ ಇದ್ದಾರೆ ಅನ್ನೋದು ನನಗೆ ತುಂಬಾ ಖುಷಿಯ ವಿಚಾರ.
Pavan Bhat ಅವರೇ, thank you so much ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮ್ಮ ಜೊತೆ ಮಾತಾಡೋದಕ್ಕೆ. Thank you so much and all the best.
Thank you, thank you so much.